ನಾನು ಸುಮ್ಮನೆ ಇದನ್ನು ಉತ್ಪ್ರೇಕ್ಷೆ ಆಗುತ್ತೆ, ಆದರೂ ಆದರೂ ಹೇಳ್ಬಿಡ್ತೀನಿ, ಸತ್ಯ ಅದು. ಉತ್ಪ್ರೇಕ್ಷೆ ಅಂದರೆ ನನ್ನ ಜಾಗದಲ್ಲಿ ಅದು ಉತ್ಪ್ರೇಕ್ಷೆ. ನಾನು ಯಾವುದೇ ಒಂದು ಪೋಸ್ಟ್ ಮಾಡಲಿ, ಯಾವುದೇ ಒಂದು ಪೋಸ್ಟ್ ಮಾಡಲಿ, ಗುರು avatara purusha two ಯಾವಾಗಪ್ಪ ಅಂತ ಹೇಳ್ತಾರೆ. ನಾನು ಎಲ್ಲೋ ಮರದ ಕೆಳಗೆ ಕೂತ್ಕೊಂಡು ಒಂದು ಊಟ ಮಾಡ್ತಿರ್ತೀನಿ ರೀ, ಗುರು ಇದನ್ನು ಮಾಡುವಂತೆ, ಇದನ್ನ ಆಮೇಲೆ ಇದನ್ನ ಆಮೇಲೆ ಮಾಡುವಂತೆ, ಪಾರ್ಟ್ ಟು ಕತೆ ಏನು ಗುರು ಅಂತ. ಇದನ್ನು ಬೇಕಾದ್ರೆ ನೀವು ತೆಗೆದು ನೋಡಿ, ಖಂಡಿತವಾಗ್ಲೂ ಗುರು ನನಗೆ ಅವತಾರ ಪುರುಷಗೂ ನಾನೆಲ್ಲೋ ಮರದಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೂ ಸಂಬಂಧವೇ ಇಲ್ವಲ್ಲ ಗುರು, ಇದಕ್ಕೆ ಯಾಕೆ ಯಾಕೆ ಕನೆಕ್ಟ್ ಮಾಡ್ತಾವ್ರೆ ಅಂದರೆ ಖಂಡಿತವಾಗ್ಲೂ ಅವರು ಅದನ್ನು ಮರ್ತಿಲ್ಲ. ಅಂದರೆ ಫಸ್ಟ್ ಪಾರ್ಟನ್ನು ಎಷ್ಟು ಇಷ್ಟಪಟ್ಟಿದ್ರು ಅಂತ ಅನ್ನುವಂಥದ್ದು. ನಾನು ಎಷ್ಟೋ ಸಲ ಇವ್ರ ಹತ್ರ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದೀನಿ, ಗುರು ನನಗೆ ನೀವು ಸುಮ್ಮನೆ ಕಮೆಂಟ್ ತೆಗೆದು ನೋಡ್ರಿ ಅಣ್ಣ, ನನಗೂ ಹಂಗೆ ಅಂದರು ಇವರು. ಸೊ ಇದನ್ನು ಖಂಡಿತವಾಗ್ಲೂ ನಮ್ಗೆ ಯಾವಾಗ ಹೆಚ್ಚು ಇದ್ರ ಮೇಲೆ ನಂಬಿಕೆ, ಪ್ರೀತಿ ಎಲ್ಲಿ ಇದಾಗತ್ತೆ ಅಂತಂದರೆ, ಹಿಂಗೆಲ್ಲರೂ ಇದನ್ನು ಖಂಡಿತವಾಗ್ಲೂ ಜನ ಮರ್ತಿಲ್ಲ ಅಂತ ಅನ್ನೋವಂಥದ್ದು. ಎಲ್ಲಿ ತನಕ ಇದನ್ನು ಮರ್ತಿಲ್ಲ ಜನ, ಇದನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನೋದು ಇದೆಯಲ್ಲ, ಈ ಸಿನಿಮಾಗೆ ಸಿಕ್ಕಿರುವಂಥ ದೊಡ್ಡ ಆಶೀರ್ವಾದ, ದೊಡ್ಡ ಶಕ್ತಿ. ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಇಷ್ಟಪಟ್ಟಿರುವಂಥವ್ರನ್ನಾಗಿರ್ಬೋದು, ಮತ್ತು ಹೊಸ ಆಡಿಯನ್ಸ್ಗೂ ಆಗಿರ್ಬೋದು. ಸುನಿ ಆವಾಗಲೇ ಹೇಳ್ದಂಗೆ ಮೊದಲನೆಯ ಸಿನಿಮಾ ನೋಡಿಲ್ದಿದ್ರೂ ಕೂಡ ಎರಡನೇ ಸಿನಿಮಾ ತನ್ನದೇ ಆದಂಥ ಕಥೆನ ಹೇಳ್ಕೊಂಡು ಹೋಗುವಂಥ ಸಾಮರ್ಥ್ಯ ಕತೆ ಎರಡನೇ ಪಾರ್ಟಿನಲ್ಲಿ ಇರುತ್ತೆ. ಅಪ್ಪ ನಾನು ಒಂದನೇ ಪಾರ್ಟ್ ನೋಡಿಲ್ಲ ಅಥವಾ ನೋಡಿನೂ ಮರ್ತುಬಿಟ್ಟಿದ್ದೀನಿ ಅಂತಂದ್ರೂ ಕೂಡ ಒಂದಿಷ್ಟು ಹಿಂದಿನ ಸಿನಿಮಾವನ್ನು ಮೆಲ್ಕು ಹಾಕುವಂಥದ್ದು, ರೀಕ್ಯಾಪ್ಸನ್ನ ಲ್ಯಾಗ್ ಬರದೆ ಚೆಂದ ಮಾಡಿರ್ತಾರೆ ಸುನಿ, ಯಾಕಂದರೆ ಅದರಲ್ಲಿ ಎಕ್ಸ್ಪರ್ಟ್ ಅವರು. avatara purusha two ನಾನೇ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾನ ನೋಡಲಿಕ್ಕೆ. ಮೊದಲನೇ ಪಾರ್ಟಲ್ಲಿ ನೀವೆಲ್ಲ ಕೊಟ್ಟಂಥ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಸಪೋರ್ಟು ಖಂಡಿತವಾಗ್ಲೂ ಎರಡನೇ ಪಾರ್ಟ್ ಮೇಲೂ ಇರಲಿ ಅಂತನ್ನುವಂಥದ್ದು ನನ್ನ ಆಶಯ. ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಥಿಯೇಟ್ರಲ್ಲಿ ಸಿಕ್ಕೋಣ. Thank you.
ಅಂದರೆ ಒಂದು ಪ್ರೊಡಕ್ಷನ್ ಹೌಸ್ ನಿಲ್ಲದೆ ಎ ಟು ಝೆಡ್ ಇಂದ ಫಸ್ಟಿಂದ ಏನೇನು ಪ್ರಾಪರ್ಟಿ ಸೆಟ್ಗೆ ಹೋಗ್ತಾ ಇದೆ ಅನ್ನೋದ್ರಿಂದ ಫೈನಲ್ ಏನು ಅನ್ನೋದ್ರ ಮೂಲಕ. ಸೊ ಒಂದಷ್ಟು ಶೋ ಮಾಡಿದ್ದು, ಒಪಿನಿಯನ್ಸ್ ತೊಗೊಂಡು ಅಲ್ಲಿ ಏನೇನು ಚೇಂಜ್ ಇತ್ತು ಅವನ್ನ ಪಾರ್ಟ್ ಒನ್ನಿಗೆ ಮಾಡಿದ್ದು. ಸೇಮ್ ಪಾರ್ಟ್ ಟುಗೂ ಸೇಮ್ ಆಗಿದೆ. ಅಂದರೆ ತೋರಿಸಿ ಒಪಿನಿಯನ್ ತೊಗೊಂಡು, ಬಟ್ ಎಡಿಟ್ಸ್ ಆಗಿಲ್ಲ. ಪಾರ್ಟ್ ಟು ಫಸ್ಟ್ ಟೇಕೆ ಎಲ್ಲ ಓಕೆ ಮಾಡಿದ್ದಾರೆ. ಸೊ ಏನಿದೆ ಅದನ್ನೇ ತೋರಿಸಿ ಯು ಬಾರೇ ತೊಗೊಂಡಿದ್ದೀವಿ ಸರ್ಟಿಫಿಕೇಟ್. Thank you. Kittanna ಬಂದರು ಅನ್ಸುತ್ತೆ, ಟೂ ಮಿನಿಟ್ಸ್ ಅಂತೆ. ಆವಾಗಲೇ ಫೈವ್ ಮಿನಿಟ್ಸ್ ಅಂದರು, ಟೂ ಮಿನಿಟ್ಸ್ ಅಂದರೆ ಇನ್ನೊಂದು ಟೆನ್ ಮಿನಿಟ್ಸ್ವರೆಗೂ ಆಗ್ಬೋದು. ಹಾಂ, ಡಿಸ್ಟ್ರಿಬ್ಯೂಷನ್ ಮೋಹನ್ ಸರ್. ಸರ್, ನಿಮ್ಮ ವಾಯ್ಸಲ್ಲಿ ನಾನೇ ಮಾತಾಡಲ?
ಮಾತಾಡ್ಬೇಡಿ. ಎಲ್ಲರಿಗೂ ನಮಸ್ಕಾರ. ಹಲೋ, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು avatara purusha, Sharan sir ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ರಿಲೀಸ್ ಆಗಿತ್ತು. ಈಗ ಇಪ್ಪತ್ನಾಲ್ಕು ಇಪ್ಪತ್ತೆರಡರೊಳಗಡೆ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೂರು ಥಿಯೇಟ್ರ್ ಮೇಲೆ ಸಿಂಗಲ್ ಸ್ಕ್ರೀನ್ ಆಗುತ್ತೆ ಸರ್, ನೀವು ಕೇಳಿದ್ರಲ್ಲ ಅದು. ಆಮೇಲೆ ಮಲ್ಟಿಪ್ಲೆಕ್ಸಿಗೆ ಒಂದು ಎಪ್ಪತ್ತೈದು ಇದೆ. ಬೇರೆ ಥಿಯೇಟ್ರುಗಳು ಪಿಕ್ಚರ್ಗಳು ಹೇಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಇನ್ನೂರು ಥಿಯೇಟ್ರ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಥಿಯೇಟ್ರ್ ಹೆಂಗೆ ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಮಾಡ್ತೀವಿ.
Thank you.
ನಾನು ಸ್ಟಾರ್ಟಿಂಗ್ ಗೋಧಿ ಬಣ್ಣದಿಂದನೂ ಕೂಡ ಒಂದಷ್ಟು ನ್ಯೂ ಡೈರೆಕ್ಟರ್ಸ್ಗಳ ಜೊತೆನೇ ಕೊಲಾಬ್ರೇಷನ್ ಆಗಿ ಬಂದು ನಾನು ಮಾಡಿದ್ದು ಒಂದು ಹನ್ನೆರಡು ಫಿಲಮಲ್ಲಿ ಆಲ್ಮೋಸ್ಟ್ ಒಂಬತ್ತು ಜನ ನ್ಯೂ ಡೈರೆಕ್ಟರ್ಸ್ಗಳಿದ್ರು. ಸೊ ಅದೇ ಒಂದು ಟ್ರೆಂಡಲ್ಲಿ ಒಂದು ಕಾಂಪ್ಯಾಕ್ಟ್ ಬಜೆಟ್ ಬಜೆಟಲ್ಲಿ ಎರಡು ಹೊಸ ಸಬ್ಜೆಕ್ಟ್ಗಳನ್ನ ಫೈನಲೈಸ್ ಮಾಡಿದ್ದೀನಿ. ಮೇಯಿಂದ ಶೂಟಿಂಗ್ ಶುರು ಆಗುತ್ತೆ. ಕಂಪ್ಲೀಟ್ಲಿ ನ್ಯೂ ಟೀಮ್ ಜೊತೆನೇ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಸ್ ಆಫ್ now. ಅಂದರೆ ಕೆಲವೊಂದು ಅಕೇಶನ್ ಇರುತ್ತೆ ಸರ್, ಅದು ಅಥವಾ ಸೆಕೆಂಡ್ ವೀಕಲ್ಲಿ ಅವೆಲ್ಲ ಅಪ್ಲಿಕಬಲ್ ಆಗುತ್ತೆ. ಬಟ್ ಫಾರ್ ಶ್ಯೂರ್ ಕೆಲವೊಂದು ವರ್ಗದ ಜನಗಳು ಯಾರೆಲ್ಲ ಮಲ್ಟಿಪ್ಲೆಕ್ಸ್ ಟಿಕೆಟ್ಸ್ಗಳನ್ನ ಕಾಸ್ಟ್ಲಿ ಅಂತ ಅನ್ಕೊಂತಾರೆ, ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ, ಅವ್ರಿಗೆಲ್ಲ ಒಂದು ಅವಕಾಶ ಇರುತ್ತೆ ತೊಂಬತ್ತೊಂಬತ್ತು ರೂಪಾಯಿ ಆ ಥರ ಇದ್ದಾಗ. ಆ ಥರ ಸುಮಾರು ಸ್ಟ್ರಾಟಜೀಸ್ಗಳು ವರ್ಕ್ ಆಗುತ್ತೆ ಸರ್, ಅದನ್ನು ಕೂಡ ಕನ್ಸಿಡರೇಷನ್ ಮಾಡ್ಬೋದು. ಅಂದರೆ ಡಿಸ್ಟ್ರಿಬ್ಯೂಟರ್ನು ಒಪ್ಕೊಬೇಕು, at the same time theatre ಅವ್ರೂ ಒಪ್ಕೊಬೇಕು ಸರ್. ಇವಾಗ ಮಲ್ಟಿಪ್ಲೆಕ್ಸೆಲ್ಲ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಅವ್ರಿಗೆ ನೂರು ರೂಪಾಯಿ ಟಿಕೆಟ್ ಇಟ್ಟರೆ ಐವತ್ತು ರೂಪಾಯಿ ಅವರು ನಮ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ, ನಾವು ಕಟ್ಟರೋ ಇನ್ಫ್ರಾಸ್ಟ್ರಕ್ಚರು ಆ ರಿಲೇಟೆಡ್ ಎಲ್ಲ. ಸೊ ಅದಕ್ಕೋಸ್ಕರನೇ ಅವರು ಮೋಸ್ಟ್ ಆಫ್ the time ಅವ್ರು ಟೂ ಹಂಡ್ರೆಡ್ ರುಪೀಸ್ ಬ್ರ್ಯಾಕೆಟಲ್ಲೇ ಇರ್ತಾರೆ. ಸಿಂಗಲ್ ಸ್ಕ್ರೀನ್ದು ಡಿಫ್ರೆಂಟ್ ಇದು ನಿಮಗೆ ಒನ್ ಆ್ಯಂಡ್ ಹಾಫ್ ಲ್ಯಾಕ್ಸಿಂದ two two and half lakhs ತನಕ ರೆಂಟ್ ಇರುತ್ತೆ. ಅವ್ರುಗಳಿಗೆ ಈಸಿಯಾಗಿ ವರ್ಕ್ ಆಗ್ಬಿಡುತ್ತೆ. ಬಟ್ ಮಲ್ಟಿಪ್ಲೆಕ್ಸ್ ಅಂತ ಬಂದಾಗ ತುಂಬ ಸ್ಟ್ರಾಟಜಿಕಲಿ ಅವ್ರದ್ದು ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಇರುತ್ತೆ, ನಮ್ಮದು ಕೂಡ ಒಂದು ಪ್ರಪೋಸಲ್ಸ್ ಇರುತ್ತೆ. ಮ್ಯೂಚುವಲಿ ವರ್ಕ್ ಆದಾಗ ಅದು ವರ್ಕ್ ಆಗುತ್ತೆ ಸರ್. ಆ ಥರ ಏನಿಲ್ಲ ಸರ್. ಇವಾಗ ಎಕ್ಸಾಂಪಲ್ ಈ ತಿಂಗಳು ನೀವು ತೊಗೊಂಡ್ರೆ ಸೆವೆಂಟೀನ್ತ್ ಪುನೀತ್ ಸರ್ ಬರ್ತಡೇ ಇರೋದ್ರಿಂದ ಫಾರ್ ಶೋರ್ ಅವತ್ತು ತುಂಬ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಮೋಸ್ಟ್ಲಿ ಎಲ್ಲ ಕನ್ನಡ ಮೂವೀಸ್ ಅವರು ಕೂಡ ಅವತ್ತು ಸರ್ಗೆ ಒಂದು ಟ್ರಿಬ್ಯೂಟ್ ಥರ ಒನ್ ಫಿಫ್ಟಿ ಟೂ ಹಂಡ್ರೆಡ್ rupees ಇರೋ ಟಿಕೆಟ್ನ ಈವನ್ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ಗೂ ಕೂಡ ಮಾಡ್ಬೋದು. It's tribute to Puneeth sir. ಆ ಥರ ಒಂದು ಕೆಲವೊಂದು ಅಕೇಶನ್ ಇದ್ದರೆ ಆ ಥರ ವರ್ಕೌಟ್ ಮಾಡ್ಬೋದು sir.
Pushkar sir March twenty second ಅಂತ ಡಿಸೈಡ್ ಮಾಡಿದ್ರು. ಸೊ ಅದಕ್ಕೆ ನಾವು ಗುಟ್ಟು ಇದ್ದೀವಿ. ಅಫ್ಕೋರ್ಸ್ ನೀವು ಪಾರ್ಟ್ ಒನ್ಗೂ ತುಂಬ ಸಪೋರ್ಟಿವ್ ಆಗಿದ್ರಿ. ಸೊ ಪಾರ್ಟ್ ಟುಗೂ ಇದೇ ಸಪೋರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದಕ್ಕಿಂತ ಹೆಚ್ಚಿಗೆ ಜನ ಅಂದರೆ ಪಾರ್ಟ್ ಒನ್ನ ರೆಗ್ಯುಲರ್ ಟೈಮ್ ಇಂಟರ್ವಲಲ್ಲಿ ನೋಡಿದ್ದಾರೆ. ಫಸ್ಟ್ ಡೇ ಒಬ್ಬರು ನೋಡಿದ್ರು, ಲಾಸ್ಟ್ ಡೇ ಒಬ್ಬರು ಥಿಯೇಟ್ರಲ್ಲಿ ನೋಡಿದ್ದಾರೆ, ಅದು ಬಿಟ್ಟು ಟಿ ವಿಲಿ ನೋಡಿದರೆ, ಅಮೆಝಾನ್ ನೋಡಿದ್ರೆ. ಬಟ್ ಇಷ್ಟು ಜನಕ್ಕೂ ಪಾರ್ಟ್ ಟು ಅಂದರೆ ಒಂದು ಕುತೂಹಲಕಾರಿ ಇದೆ. ಸೊ ಅವ್ರು ಅಷ್ಟು ಜನ ಫಸ್ಟ್ ವೀಕಿಗೆ ಬರಬೇಕು ಥಿಯೇಟ್ರಿಗೆ ಅಂತ ಕೇಳ್ಕೊತೀನಿ. ಸೊ ಆ ಎಕ್ಸೈಟ್ಮೆಂಟ್ ಏನಿದೆ ಅದನ್ನು ರಿವೀಲ್ ಆಗೋದು ಥಿಯೇಟ್ರಲ್ಲೇ. ಆಮೇಲೆ ಈ ಕ್ಯಾನ್ವಾಸ್ ಎಲ್ಲ ಅಂದರೆ ಈ ನಾವು ಸೌಂಡ್ ಸರೌಂಡ್ ಸಿಸ್ಟಮ್ಸು ಈ ಈ ಅಪ್ಡೇಟ್ ಎಲ್ಲ ಥಿಯೇಟ್ರಲ್ಲಿ ನೋಡಿದ್ರೆ ಒಂದು ಒಳ್ಳೆ ಮಜಾ ಇರುತ್ತೆ. ಸೊ ಆಡಿಯನ್ಸ್ಗೆ ಕರಿತಾ ಇದ್ದೀವಿ. March twenty second Avatara Purusha two release ಆಗ್ತಿದೆ. ಸೊ ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ.
ಹಾಂ, ಇಲ್ಲ ಇಲ್ಲ, ಪಾರ್ಟ್ ಟು ಫುಲ್ ಫಿಲ್ ಆಗುತ್ತೆ. ಪಾರ್ಟ್ ಟು ಇಷ್ಟ ಆದರೆ ಆಮೇಲೆ ಪಾರ್ಟ್ ತ್ರೀ ಬರೆಯೋದು. ಅಂದರೆ ಸಬ್ಜೆಕ್ಟ್ ಕಂಪ್ಲೀಟೆಡ್ ಆಗುತ್ತೆ ಕೆಲವೊಂದು ಅಲ್ಲಿ. ಅಂದರೆ ಈ ಆ, ಕುಮಾರ ಶ್ರೀನಗರ ಕಿಟ್ಟಿ ಸರ್ ಕ್ಯಾರೆಕ್ಟ್ರು ನಾವು ಓಪನ್ ಮಾಡಿಬಿಟ್ಟಿದ್ದೀವಿ. ಸೊ ಇಲ್ಲಿ ಅವ್ರದ್ದು ಮತ್ತೆ ಶರಣ್ ಸರ್ದು ಒಂದು ಮಾಟ ಯುದ್ಧ ಬರುತ್ತೆ. ಅವೆಲ್ಲ ತುಂಬ ಅಂದರೆ ರೋಮಾಂಚನ ಮೂಮೆಂಟ್ಸ್ ಇದೆ. ಅಂದರೆ ವಿ ಎಫ್ ಎಕ್ಸ್ ಎಲ್ಲ ಹ್ಯೂಜ್ ಇದೆ. ಒಂದು ಹೊಸ ಕ್ರಿಯೇಚರ್ಸ್ಗಳು ಬರುತ್ತೆ, ಆ ರೀತಿ ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ದಾರ್ಕ, ಅಷ್ಟೋರ್ಷ character ಇವೆಲ್ಲ ತುಂಬ ಎವಾಲ್ವ್ ಆಗುತ್ತೆ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಸಾಂಗ್ಸು ಒಂದು ಅಂದರೆ ಡ್ಯಾನ್ಸ್ ಡ್ಯಾನ್ಸ್ ನಂಬರ್ ಲಾಸ್ಟ್ ಬಿಜ್ಜು ಮಾಡಿದ್ರು ಮ- ಈಗ ನೋಡಿದ್ರಲ್ಲ, ಆ ಬಿಜ್ಜುದೊಂದು ಸಾಂಗ್ ಇದೆ. ಯುನಿಕ್ನೆಸ್ ಇದೆ. ಅಂದರೆ ಆ ಸಾಂಗಲ್ಲಿ ಯೂಶಲಿ ಹೀರೋ ಇಂಟ್ರೊಡಕ್ಷನ್ ಅಂದರೆ ಹೊಗಳುತ್ತೀವಿ. ಹಾಂ, kind of rap and mixed ಇದೆ. ಆ, ಶಿಶುನಾಳ ಶರೀಫ್ರದ್ದು ಇದು ತೊಗೊಂಡಿದ್ವಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಅದೊಂದು ಯೂಸ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆ ರ್ಯಾಪ್ ಮಿಕ್ಸ್ ಇದೆ. ಸೊ ಈಗ ಜನ ಏನು ಇಷ್ಟಪಡ್ತಾ ಇದ್ದಾರೆ ಅಂತ ಟಾಕ್ಸಿಕ್, ನೆಗೆಟಿವಿಟಿ, ಸೊ ಈ ರೀತಿ ಅಂಶಗಳನ್ನ ಇಟ್ಕೊಂಡು ಆ ಸಾಂಗ್ ಮಾಡಿದ್ದೀವಿ. ಅಂದರೆ ಯಾವುದೇ ಟ್ರೋಲ್ ಯೂಸ್ ಮಾಡಿಲ್ಲ ಸಾಂಗ್. ಅಂದರೆ ಆ ರೀತಿ ಇದು. ಈಗ ಫಸ್ಟ್ ಆದರೆ ಆಕ್ಸಿಡೆಂಟ್ ಆದರೆ ಜನ ಆಸ್ಪತ್ರೆಗೆ ಸೇರ್ಸೋರು, ಈಗ ಫಸ್ಟ್ ರೀಲ್ ಮಾಡ್ತಾರೆ ಅದನ್ನು. ಸೊ ಈ ರೀತಿ ಎಲ್ಲ ಹೇಳಿದ್ದೀವಿ ಅಷ್ಟೇ ಆ ಸಾಂಗಲ್ಲಿ. ಹಾಂ, ಅಂದರೆ ಅಫ್ಕೋರ್ಸ್ ಡೈರೆಕ್ಟಾಗಿ ಬರೋದು. ಯಾಕಂದರೆ ನಾನು ಸ್ಟಾರ್ಟಿಂಗ್ ಒಂದು ಫೋರ್ ಮಿನಿಟ್ಸ್ ಬ್ರೀಫ್ ಮಾಡಿದ್ದೀನಿ. ಅಂದರೆ ಕತೆ ಒಳಗಡೆ ಇನ್ನೊಬ್ರಿಗೆ ಹೇಳ್ಬೇಕಾಗಿ ಬರುತ್ತೆ. ಸೊ ಅಲ್ಲಿ ಪಾರ್ಟ್ ಒನ್ ಏನು ಅಂತ ಹೇಳ್ತೀವಿ. ಸೊ ಡೈರೆಕ್ಟಾಗಿ ಬರೋದು. ಬಟ್ ಆಪ್ಷನ್ ಇದೆ ಅವ್ರಿಗೆ, ಸುವರ್ಣದಲ್ಲಿ ಇನ್ನೇನು ಮತ್ತೆ ಪ್ಲೇ ಆಗುತ್ತೆ ಒಂದೆರಡು ಸಲ. ಅದು ಬಿಟ್ಟು ಅಮೆಝಾನ್ ಆಪ್ಷನ್ ಇದೆ. ಮತ್ತು ಈ ಮಾತು ಹೇಳ್ಬಾರ್ದು, ಪೈರಸಿಲೂ ತುಂಬ ಕಡೆ ಇದೆ. ಸೊ ನೀವು ಪಾರ್ಟ್ ಒನ್ ನೋಡಿಕೊಂಡು ದಯವಿಟ್ಟು ಪಾರ್ಟ್ ಟೂಗೆ ಬನ್ನಿ. ಪಾರ್ಟ್ ಟು ಬರೋರು ಆ, ಹಂಗೆ ಓಪನ್ ಆಗಿ ಬಂದವ್ರಿಗೂ ಅಕಸ್ಮಾತ್ ಅವ್ರ ಫ್ರೆಂಡು ಬಾಮಗ ಅಂತ ಕರ್ಕೊಂಡು ಹೋದ್ರು ಅವನು ನೀಟಾಗಿ ಅರ್ಥ ಆಗುತ್ತೆ ಸಿನಿಮಾ. ನಮ್ಮದು ಪಿನಾಕ ಅಭಿ ಅಂತ ಏನು ನಮ್ಮ ಫಸ್ಟ್ ಒನ್ ಮಾಡ್ದೆ ಅವನೇ ಮಾಡಿದ್ದಾನೆ. ಅವ್ನು ಪಾರ್ಟ್ ಒನ್ನಿಂದನೂ ಮಾಡ್ತಾ ಇದ್ದ, ಕ್ರಿಯೇಚರ್ಸ್ ಫಸ್ಟೇ ಹೇಳಿದ್ದು. ಸೊ ಅದನ್ನು ಮಾಡ್ತಾ ಇದ್ದ ಅವ್ನು. ಸುಮಾರು one one and half year ತೊಗೊಂಡು ಮಾಡಿದ್ದಾನೆ ಎರಡು ಕ್ರಿಯೇಚರ್ಸ್ನ ಕ್ರಿಯೇಟ್ ಮಾಡೋಕ್ಕೆ. ಮಾಂಟೇಜಸ್ಸಲ್ಲಿದೆ. ಇದು ಮೋರ್ ಓವರ್ ನಾವು ಸಬ್ಜೆಕ್ಟ್ ಮೇಲೆ ಹೋಗಿದ್ದೀವಿ. ಅಂದರೆ ಪಾರ್ಟ್ ಒನ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಪ್ಲಸ್ ಸಬ್ಜೆಕ್ಟ್ ಏನು ಅಂತ. ಯಾಕಂದರೆ ಶರಣ್ ಸರ್ ಹ್ಯೂಜ್ ಕಾಮಿಡಿ ಆಡಿಯನ್ಸ್ನ ಹೊಂದಿರೋ ನಟರು. ಸೊ ಅವ್ರನ್ನ ಬ್ಲೆಂಡ್ ಮಾಡಬೇಕಾಯ್ತು. ಸೊ ಅದಕ್ಕೆ ಪಾರ್ಟ್ ಒನ್ನಲ್ಲಿ ನಾವು ಒಂಚೂರು ಹ್ಯೂಮರಿಂದ ಹೋಗಿ ಕತೆ ಕೂತಿದ್ದೋ. ಇದು ಈಗ ಅವತಾರ ಪುರುಷಗೆ ಒಂದು ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಅವತಾರ ಪುರುಷ ಏನ್ರ ಬಗ್ಗೆ ಏನು ಅಂತ ಗೊತ್ತು. ಸೊ ಅವ್ರಿಗೆ ನಾವು ಡೈರೆಕ್ಟ್ ಡೆಪ್ತಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಇದು ಒಂದು ಹೊಸ ವರ್ಲ್ಡ್ನ ಓಪನ್ ಮಾಡ್ತೀವಿ ತ್ರಿಶಂಕು ಅಂತ. ಸೊ ಈ ವಿಚಾರಗಳ ಬಗ್ಗೆ
ತುಂಬಾ ಸೀರಿಯಸ್ ಆಗಿರುತ್ತೆ.
ಅಂದರೆ ಎಂಟರ್ಟೈನ್ಮೆಂಟ್ ಅನ್ನೋದು ಎರಡು ಥರ ಸರ್. ಒಂದು ಹ್ಯೂಮರಲ್ಲೂ ಎಂಟರ್ಟೈನ್ಮೆಂಟು, ಇನ್ನೊಂದು ಕ್ಯೂರಿಯಾಸಿಟಿಯಲ್ಲೂ ಎಂಟರ್ಟೈನ್ಮೆಂಟ್ ಇದೆ. ಸೊ ಆ ವಿಚಾರದಲ್ಲಿ ಥ್ರಿಲ್ಲು, ಕ್ಯೂರಿಯಾಸಿಟಿ ಎಂಟರ್ಟೈನ್ಮೆಂಟಲ್ಲಿದೆ. ಸ್ಲೋ ಫೇಸ್ ಇಲ್ಲ, ಸಿನಿಮಾ ತುಂಬ ಫಾಸ್ಟ್ ಫೇಸ್ ಇದೆ. ತುಂಬ ಎಲಿಮೆಂಟ್ಸ್ಗಳು ಓಪನ್ ಆಗ್ತಾನೆ ಇರ್ತವೆ ಪಾರ್ಟ್ ಟೂಲಿ ಸರ್.
ಪಯಣಕ್ಕೆ ಇನ್ವಿಟೇಷನ್ ಹೆಂಗ್ ಕೊಡ್ತೀರಾ ಅಂತ ಅಂದ್ರೆ ಪಾರ್ಟ್ ಒನ್ ಇನ್ವಿಟೇಷನ್ ಬೇಡಿ, ಕಂಟೆಂಟ್ ಏನ್ ರಿವೀಲ್ ಮಾಡ್ತೀರಾ
ಹಾಂ ಹಾಂ ಟ್ರೇಲರ್ ಬಿಡ್ತೀವಿ ಮತ್ತು ಸಾಂಗ್ ಬಿಡ್ತೀವಿ. ಸೊ ಒಂದು ಬಿಡ್ತೀವಿ. ಬಟ್ ಅಫ್ಕೋರ್ಸ್ ನಿಮ್ಮ ಬಾಯಲ್ಲೇ ಬಂತು ಪಾರ್ಟ್ ಒನ್ನೇ ತುಂಬ ಸಿಂಪಲ್ ಸರ್. ಪಾರ್ಟ್ ಒನ್ಗೆ ಯಾರಿಗೆ ಇಷ್ಟ ಆಯಿತೋ ಅವ್ರಿಗೆ ಪಾರ್ಟ್ ಟು ಇಷ್ಟ ಆಗೇ ಆಗುತ್ತೆ. ಪಾರ್ಟ್ ಒನ್ ಯಾರಿಗೆ ಇಷ್ಟ ಆಗಿಲ್ವಾ ಬನ್ನಿ, ನಮಗೆ ವರ್ಕೌಟ್ ಆಗುತ್ತೆ.
ಪ್ರವಾಹದ ವಿರುದ್ಧ ಈಜ್ತಾ ಇದ್ದೀರಾ, I P L ಬರ್ತಾ ಇದೆ, evening R C B match.
ಹಾಂ, So R C B ಗೆಲ್ಲೋ ದಿವಸ ನೀವೇನು ಬರಬೇಕಾಗಿಲ್ಲ, ಯಾವ ಸೋಲುತ್ತೋ ಅವತ್ತು ಬನ್ನಿ, ನಮ್ಮ ಸಿನಿಮಾ ಮ್ಯಾಚ್ ಮ್ಯಾಚ್ ಮಾಡ್ತೀವಿ ಅಲ್ಲಿ. ಇಲ್ಲ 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 ಇಲ್ಲ, ಈ ಸರಿ ನೋಡಿ R C B twenty second ನಮ್ಮ ನಮ್ಮ film release, R C B match ಶುರು ಎರಡು ಮಾರ್ಚ್ ಟ್ವೆಂಟಿ ಸೆಕೆಂಡೇ. ಪುಷ್ಕರ್ ಸರ್ ಬೇಜಾರಾಗ್ತಾರೆ, ನಾನು ಆಲ್ರೆಡಿ ಚೆನ್ನೈ ಟಿಕೆಟ್ ಬುಕ್ ಮಾಡಿದ್ದೀನಿ ಚೆನ್ನೈಗೆ, ಬಟ್ ಮಾರ್ಚ್ ಟ್ವೆಂಟಿ ಸೆಕೆಂಡು ನಮ್ದು ರಿಲೀಸ್ ಆಗ್ತಿದೆ. ಅದೇ ಮಾರ್ನಿಂಗ್ ಶೋ ಎಲ್ಲರೂ ಬಂದು ಈವ್ನಿಂಗ್ ಮ್ಯಾಚ್ ನೋಡೋರು ಮ್ಯಾಚ್ ನೋಡೋದು, ಬಟ್ ಶನಿವಾರ ಬನ್ನಿ, ಭಾನುವಾರ ಬನ್ನಿ, ನಾವು ಇದ್ದೀವಿ. So I P L support ಮಾಡೋರೆಲ್ಲ ದಯವಿಟ್ಟು ಸಿನಿಮಾಗೂ ಸಪೋರ್ಟ್ ಮಾಡಿ. ನಾವು I P ಎಲ್ಗೆ ಸಪೋರ್ಟ್ ಮಾಡ್ತೀವಿ, ನಾವು ನೋಡ್ತೀವಿ, ನಾವು ಎಲ್ಲ ಬರಿತೀವಿ ಮ್ಯಾಚ್ ಹೆಂಗೆ ಹೆಂಗಾಯ್ತು ಅಂತ. ಸೊ ನೀವು ಸಿನಿಮಾ ನೋಡ್ಬಿಟ್ಟು ಹೆಂಗ ಹೆಂಗಿದೆ ಅಂತ ಬರೀರಿ.
ಸರ್ಗೆ ಒಂದಷ್ಟು ಪ್ರೇಕ್ಷಕರು ಮೆಸೇಜ್ ಮಾಡ್ತಿದಾರಂತೆ, sir I P L opening day ಅದೇ ದಿನ ಇಟ್ಕೋಬೇಡಿ, ಬೇರೆ ದಿನ ರಿಲೀಸ್ ಮಾಡಿ ಅಂತ. ನಿಜ?
ಹಂಗಂತ ಏನಿಲ್ಲ ಸರ್, ಅವ್ರಿಗೆ ಎಲ್ಲ ಎಂಟರ್ಟೈನ್ಮೆಂಟ್ ಅಲ್ವಾ, ಎಂಟರ್ಟೈನ್ಮೆಂಟ್ ನೋಡೋರು ಅದು ನೋಡ್ತಾರೆ, ಇದು ನೋಡ್ತಾರೆ. ಸರ್ ಸ್ವಲ್ಪ ಅದೇ ಎಷ್ಟು ಸರ್ ಒಂದು ಮಾತು ಹೇಳಿದ್ರು, ಅರಮನೆ ಕಟ್ಟಕ್ಕೆ ಟೈಮ್ ತಗೊಳುತ್ತೆ ಅಂತ, ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅದಕ್ಕೋಸ್ಕರ ತಡ ಮಾಡಿಲ್ಲ. ವಿ ಎಫ್ ಎಕ್ಸ್ ಮತ್ತೆ ಸರ್ ಇಲ್ಲ, ಇನ್ನೊಂದು ಅರಮನೆ ಕಟ್ಟಬೇಕಾಯ್ತಲ್ಲ, ಅದು ಪಾರ್ಟ್ ಒನ್. ಸೊ ಅಲ್ಲಿಂದ ಇಲ್ಲಿಗೆ ಮಧ್ಯೆ ನಾನು ಒಂದು ಬೇರೆ ಫಿಲಮ್ಗೆ ಹೋಗಿದ್ದು, ಸೊ ಹಾಗಾಗಿ ಹೌದು. ಅದಾದಮೇಲೆ ಶರಣ್ ಸರ್ ಚೂಮಂತರು ಆ ಪ್ರಾಜೆಕ್ಟ್ ಇತ್ತು. ನಾನು ಸೊ ಆಶಿಕಾ ಮೇಡಮು ತೆಲುಗಲ್ಲಿ ಒಂದು ಪ್ರಾಜೆಕ್ಟ್ ಇತ್ತು. ಸೊ ನಾನು ಬೇರೆ ಪ್ರಾಜೆಕ್ಟಲ್ಲಿದ್ದೆ. ಹೌದು ಸರ್, ಹೌದು. ಎಲ್ಲರೂ ಅಂದರೆ ಒಂದು ಸಣ್ಣ ಗ್ಯಾಪ್ ಬೇಕಾಗಿತ್ತು, ಬಟ್ ದೊಡ್ಡದಾಯಿತು ಆಮೇಲೆ ಹೋಗ್ತಾ. ನಾನೊಂಚೂರು ರೈಟಿಂಗು ಟೈಮ್ ತೊಗೊಂಡೆ, ಅಂದರೆ ಒಂದು ಸ್ವಲ್ಪ ಸ್ಕ್ರಿಪ್ಟ್ನ ಚೇಂಜ್ ಮಾಡಿಕೊಂಡೆ. ಸೊ ಅದಕ್ಕೆ ಟೈಮ್ ತೊಗೊಂಡಿದ್ದು ಅಲ್ಲಿಂದ. ಅಂದರೆ ಅಂದ್ಕೊಂಡಿದ್ದ ಸ್ಕೆಡ್ಯೂಲ್ ಮುಂದೆ ಒಂದ್ಸಲ ಮುಂದೆ ಹೋದರೆ ಎಲ್ಲರೂ ಬೇರೆದ್ರಲ್ಲಿ ಲಾಕಾಗಿದ್ರು, ಇವನ್ ನನ್ನ ಸೇರಿ. ಸೊ ಅಂದರೆ avatara purusha ಇದೆಯಲ್ಲ, ನನ್ನ ಲೈಫಲ್ಲೇ ದೊಡ್ಡ ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದ್ದು. ಇನ್ಫ್ಯಾಕ್ಟ್ ಸುನೀನ್ ಅಂತ ಅಲ್ಲ, ಆ, ಪುಷ್ಕರ್ ಸರ್ ಪ್ರೊಡಕ್ಷನ್ ಹಿಂದಿನ ಫಿಲಮ್ ಅವತಾರ ಅವನೇ ಶ್ರೀಮನ್ನಾರಾಯಣ, ಇವು ಆ, ಶ- Sharan sir huge star cast plus Srinayana Kitty, Ashutosh Rana, Sai Kumar sir, Bhavya madam, Sudharani, Sadhu Kokila, ಈ ರೀತಿ ಎಲ್ಲರಿಂದನೂ ಅಂದರೆ pre release business one two ಸೇರಿ ಹತ್ರ ಮೇಲೆ ದಾಟಿದೆ. ಸೊ ತುಂಬ ಹ್ಯೂಜ್ ಇರೋಂಥ ಮೂವಿ ಅವತಾರ ಪುರುಷ. ಹಾಂ ಹೌದು, ಪಾರ್ಟ್ ಟುನು ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದೆ. ಬಟ್ ಓ ಟಿ ಟಿಲಿ ತುಂಬ ಲೇಟಾಗಿ ಬರುತ್ತೆ, ಸೊ ಥಿಯೇಟ್ರಿಗೆ ಬಂದು ನೋಡಿ.
ತುಂಬಾ ಪಾತ್ರಗಳಿದಾವಲ್ಲ, ನಲ್ಲಿ ಯಾರ ಪಾತ್ರಗಳು ಜಾಸ್ತಿ ಪ್ರಧಾನಕ್ಕೆ ಇದಾವೆ?
ಹಾಂ, Sharan sir, Kittanna, Sai Kumar sir, Bhavya madam, Sudharani, Ashika Ranganath, Ashutosh Rana. Sadhu Kokila sir part ಒನ್ನಿಗೆ compare ಮಾಡಿದ್ರೆ ಕಮ್ಮಿ ಇದೆ, ಇನ್ನು ಮಿಕ್ತವರೆಲ್ಲ ಜಾಸ್ತಿ. ಆರ್ಡ್ರಲ್ಲಿ ಹೇಳಿದೆ ಯಾರ್ಯಾರ್ದು ಎಷ್ಟೆಷ್ಟು ಬರುತ್ತೆ ಸರ್. Thank you.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.